ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ, ಮುಂಗಾರು ಅಂದರೆ 2023-24ನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ವಿಮೆ ಬಂದಿದೆ, ಯಾವ ಥರ ಚೆಕ್ ಮಾಡಬೇಕು, ಎಷ್ಟು ಬಂದಿದೆ ಅನ್ನೋದು ನಾನು ನಿಮಗೆ ಈಗ ಹೇಳ್ತೀನಿ. ಯಾವ ಥರ ಚೆಕ್ ಮಾಡ್ಬೋದು ಅಂತ ನಿಮ್ಗೆ ಆಗಲೇ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಬಂದೇ ಬಿಡ್ತಾ ನಿಮ್ಗೆ ಹಣ ಅಂತ ತೋರಿಸಿದ್ದೆ. ಈಗ ಆಲ್ರೆಡಿ ಬಂದಿದೆ. ಅಂದ್ರೆ ಒಂದು ಸರಿ ಅಪ್ಡೇಟ್ ಆತಪ್ಪ ಅಂದ್ರೆ ಕೆಲವು 24 ತಾಸಿನಾಗ ಅದು ಹಣ ಬಂದೇ ಬಿಡುತ್ತೆ. ಅದು ಎಷ್ಟು ಹಣ ಬಂತಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಅದು ಎಷ್ಟು ಬಂತು ಅಂತಂತ ನೀವು ನಾವು ನಿಮ್ಮ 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 ಮೊಬೈಲಲ್ಲೇ ನೋಡ್ಬೋದು. ಅದು ಯಾವ ಥರ ನೋಡ್ಬೋದು ಅನ್ನೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. ಯಾಕಂದ್ರೆ ಬೇರೆ ಬೇರೆ ರೈತರು ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ದಾಡ್ತಾರೆ. ಅದಕ್ಕಿಂತ ತಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಅಂತ ನಾನು ಈಗ ಸದ್ಯ ನಿಮಗೆ ತಿಳಿಸ್ಕೊಡ್ತೀನಿ. ಅದು ನಮ್ಮ ಎಲ್ಲ ಸ್ನೇಹಿತರಿಗಾಗಿ. ಈಗ ನೋಡಿರಿ, ಗೂಗಲ್ಗೆ ಹೋಗಿರಿ, ಅಲ್ಲಿ ಇದನ್ನ ನೋಡ್ಕೊಳ್ರಿ. ನಾನು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಈ ಥರ ಸಂರಕ್ಷಣೆ ಅಂತಂತಂದು ಹೋದ್ರಿ ಅಂದ್ರೆ ಅಲ್ಲಿ ಮೇಲೆ ಟೈಪ್ ಮಾಡ್ಕೊಳ್ರಿ. ಮಾಡ್ಕೊಂಡ ನಂತರ ಏನಾಗುತ್ತೆ, samrakshane.karnataka.in ಅಂತ ಬರುತ್ತೆ. ಆ ನಂತರ ಏನಾಗುತ್ತೆ ಅಂದರೆ ಈ ಥರ 2024-25 ಖರೀಫ್ ಅಂತ ಇರುತ್ತೆ. ಅದನ್ನು ಬೇಡ, ಏನು ಮಾಡ್ಬೇಕು ನೀವು, ಇದು ಮಾಡ್ಕೋಬೇಕಾಗುತ್ತೆ. ಅದನ್ನ 2023-24 ಖರೀಫ್ ಅಂತ ಮಾಡ್ಕೋಬೇಕಾಗುತ್ತೆ. ಆಗಿಂದ ಮುಂದೆ ಅಂತ ಹೋಗಬೇಕು. ಮುಂದೆ ಅಂತ ಹೋಗಿಂದೆ ನಾವು ಏನು ಮಾಡ್ಬೇಕು, ಚೆಕ್ ಸ್ಟೇಟಸ್ ಅಂತಂತಂದು ಐತಲ್ಲ, ಅದಕ್ಕೆ ನಾವು ಹೋಗ್ಬೇಕು. ಅದು ಹೋಗಿಂದೆ ಅಲ್ಲಿ ಒಂದು ಅರ್ಜಿ ನಂಬರ್ ಹಾಕಬೇಕಾಗುತ್ತೆ, ಒಂದು ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ, ಆಧಾರ್ ಕಾರ್ಡ್ ಹಾಕ್ಬೇಕಾಗುತ್ತೆ. ಆದರೆ ನಿಮ್ಮದು ದುಡ್ಡು ಬರಬೇಕಪ್ಪ ಅಂತಂತಂದ್ರೆ ನೀವೇನು ಮಾಡಬೇಕು, ಆ ಪ್ರಪೋಸಲ್ ನಂಬರ್ ಹಾಕಲೇಬೇಕಾಗುತ್ತೆ. ಹಾಕಿದ್ರೆ ನಿಮಗೆ ಅಮೌಂಟ್ ಎಷ್ಟು ಬಂದಿದೆ ಅಂತ ಹೇಳುತ್ತೆ. ನೋಡಿರಿ, ಮೊದಲೇ ಒಂದು 25% ಬಂದಾಗ ಇಷ್ಟು ಬಂದಿತ್ತು, ಇವಾಗ ಎಷ್ಟು ಬಂದೈತಿ, ಇಷ್ಟು ಹಣ ಬಂದಿದೆ. ಈ ಥರ ನಾವು ಏನು ಮಾಡ್ಬೋದು, ನಾವು ನಮ್ಮ ಮೊಬೈಲ್ ಮುಖಾಂತರ ನಾವು ಚೆಕ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಪ್ಪ ಅಂತಂದ್ರೆ ಇನ್ನೊಬ್ರಿಗೆ ಈಸಿ ಆಗಲಿ, ನಮ್ಮ ಎಲ್ಲ ರೈತರು ಬಾಂಧವರಿಗೆ ಅಂತ ಅನ್ನೋದು ಅಷ್ಟೇ ನನ್ನ ಉದ್ದೇಶ ಹೊರತು ಮತ್ತೇನಿಲ್ಲ. ಯಾಕಂದರೆ ಎಷ್ಟೋ ಜನ ಸುಮ್ಮನೆ ಸುಮ್ಮನೆ ಅವ್ರ ಹತ್ರ ಇವ್ರ ಹತ್ರ ಹೋಗಿ ಎಲ್ಲರ ಕಡೆನೂ ಒಳ್ಳೊಳ್ಳೆ ಫೋನ್ ಇರ್ತವೆ, ಬಟ್ ಯಾರೂ ಅದನ್ನು ಯೂಸ್ ಮಾಡ್ಕೊಳಕ್ಕೆ ತಯಾರಿರಲ್ಲ. ಸಾಧ್ಯ ಅಷ್ಟು ನಿಮ್ಮ ನಿಮ್ಮ ಫೋನಲ್ಲೇ ಯಾವ ಥರ ನೋಡ್ಬೋದು, ಯಾವ ಥರ ಇಲ್ಲ ಅಂತಂದ್ರೆ ಮತ್ತೊಮ್ಮೆ ನಿಮಗೆ ಸರಳಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಈ ಥರ ಗೂಗಲ್ಗೆ ಹೋಗಿರಿ, ಗೂಗಲ್ ಹೋಗಿ ಸಂರಕ್ಷಣೆ ಅಂತ ಹೊಡ್ರಿ, ಸಂರಕ್ಷಣೆ ಡಾಟ್ ಅಂತ ಬರುತ್ತೆ. ಅದನ್ನ ಮುಟ್ಟಿದ್ರಪ್ಪ ಅಂದ್ರೆ ಈ ಥರ ಓಪನ್ ಆಗುತ್ತೆ. ಅಲ್ಲಿ 2023-24 ಖರೀಫ್ ಅಂತಂತ ನೀವು ಇದು ಮಾಡ್ಕೋಬೇಕಾಗುತ್ತೆ. ಅದು 24-25 ಇರುತ್ತೆ, ಅದನ್ನು 23-24 ಮಾಡ್ಕೋಬೇಕು. ಚೆಕ್ ಸ್ಟೇಟಸ್ ಅಂತಂತಂದು ಮುಟ್ಕೋಬೇಕಾಗುತ್ತೆ. ಮುಟ್ಕೊಂಡ ನಂತರ ಈ ಥರ ಅರ್ಜಿ ನಂಬರ್ ಹಾಕಬೇಕಾಗುತ್ತೆ. ಅರ್ಜಿ ನಂಬರ್ ಹಾಕಿದ ಕೂಡಲೇ ಏನಾಗುತ್ತೆ, ಅಲ್ಲಿ ನಾವು ಇದನ್ನು ತೋರಿಸುತ್ತೆ. ಅಲ್ಲಿ ಏನಂದರೆ ಒಂದು ಕ್ಯಾಪ್ಚರ್ ಕೋಡ್ ಇರುತ್ತೆ, ಒಂದು ಕ್ಯಾಪ್ಚರ್ ತೋರಿಸಿದ್ರೆ ಈ ಥರ ಪೇಮೆಂಟ್ ಸಕ್ಸಸ್ ಆಗಿದ್ದನ್ನು ನಾವು ನೋಡ್ಬೋದು. ಈ ಥರ ಇದು ಮೊದಲೇ ಹಣ ಬಂದಿದ್ದಿದೆ 14,403, ಇದು ಎರಡನೇದು ಹಣ ಬಂದಿದ್ದು. ಹೀಗಾಗಿ ಇದು ನಮ್ಗೆ ಎಷ್ಟು ಹಣ ಬಂತು ಏನಿಲ್ಲ ಅಂತ ನೀವು ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ.